ಮಿತ್ರ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯಿಂದ ನಮ್ಮ ಹೆಮ್ಮೆಯ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಕಾರ್ಯಕ್ರಮ ನಡೀತಾ ಇದೆ. ಇಪ್ಪತ್ತೆರಡನೇ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಕಾರ್ಯಕ್ರಮ ಜನವರಿ ಹದಿನಾರು, ಜನವರಿ ಹದಿನೇಳು ಮತ್ತು ಜನವರಿ ಹದಿನೆಂಟರಂದು ಸೊ ಇದೇ ವಾ- ಮಹರ್ಷಿ ವಾಲ್ಮೀಕಿ ಕ್ರೀಡಾಂಗಣದ ಈ ಭವ್ಯ ವೇದಿಕೆ ಮೇಲೆ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಆ, ನಮ್ಮೆಲ್ಲರ ನೆಚ್ಚಿನ ನಾಯಕರು, ಲೋಕೋಪಯೋಗಿ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು ವಹಿಸಲಿದ್ದಾರೆ. ಹಾಗೂ ಜನವರಿ ಹದಿನಾರರಂದು ಈ ಕಾರ್ಯಕ್ರಮವನ್ನು ನಮ್ಮ ಲೋಕಸಭಾ ಸಂಸದರಾದಂತಹ ಪ್ರಿಯಾಂಕಾ ಅಕ್ಕ ಜಾರಕಿಹೊಳಿ ಅವರು ಹಾಗೂ ಕರ್ನಾಟಕ ಯುವ ಕಾಂಗ್ರೆಸ್ ಸಮಿತಿಯ ಕಾರ್ಯದರ್ಶಿಗಳಾದಂಥ ಶ್ರೀ ರಾಹುಲಣ್ಣ ಜಾರಕಿಹೊಳಿ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಇದರೊಂದಿಗೆ ಅವತ್ತು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಂತಹ ಸಾಧಕರಿಗೂ ಕೂಡ ನಮ್ಮ ಗಣ್ಯರು ಈ ವೇದಿಕೆಯ ಮೇಲೆ ಸನ್ಮಾನ ಹಮ್ಮಿಕೊಂಡಿದ್ದಾರೆ. ಗೋಕಾಕ್ ಹಾಗೂ ಮೂಡಲಗಿ ತಾಲೂಕಿನ ಮುಖಾಂತರ ನಮ್ಮ ತಾಲೂಕಿನ ಕೀರ್ತಿಯನ್ನು ದೇಶ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾರು ಕೀರ್ತಿಯನ್ನು ಬೆಳಗಿದಾರಲ್ಲ, ಅವರಿಗೆ ಸನ್ಮಾನ ಮಾಡುವಂಥ ಒಂದು ಕಾರ್ಯಕ್ರಮ ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಮೂರು ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಹಾಗೂ ತಾಲೂಕಾ ಮಟ್ಟದಲ್ಲಿ ವಿವಿಧ ಸಾಂಸ್ಕೃತಿಕ ಸ್ಪರ್ಧೆಗಳು, ಗಾಯನ, ಜಾನಪದ ಗಾಯನ, ನೃತ್ಯ, ಸಮೂಹ ನೃತ್ಯ ಮತ್ತು ಜಾನಪದ ನೃತ್ಯ, ಈ ಒಂದು ನಾಲ್ಕು ವಿಭಾಗಗಳಲ್ಲಿ ಮೂರು ಏ- ಏಕ ನೃತ್ಯ ಒಂದು. ಸೊ ಈ ವಿಭಾಗಗಳಲ್ಲಿ ರಾಜ್ಯ ಮಟ್ಟದ ಸ್ಪರ್ಧೆಗಳು, ತಾಲೂಕಾ ಮಟ್ಟದ ಸ್ಪರ್ಧೆಗಳು ಮತ್ತು ಜಿಲ್ಲಾ ಮಟ್ಟದ ಸ್ಪರ್ಧೆಗಳು ನಡೀತಾ ಇದ್ದಾವ. ಇದ್ರ ಮುಖಾಂತರ ಈ ಎಲ್ಲ ತಂಡಗಳು ತನ್ನದೇ ಆದಂಥ ತಯಾರಿಯನ್ನು ನಡೆಸಿ ಗೋಕಾವಿ ಜನರಿಗೆ ಒಂದು ಮನೋರಂಜನೆ ರಸದೌತವನ್ನು ನೀಡಲಿಕ್ಕೆ ಎಲ್ಲ ರೀತಿಯಿಂದನೂ ಸಜ್ಜುಗೊಂಡಿದ್ದಾರೆ. ಇದಕ್ಕೆ ಬೇಕಾದಂಥ ಅಗತ್ಯ ಸಿದ್ಧತೆಗಳನ್ನು ನಮ್ಮ ಸತೀಶ್ ಜಾರಕಿಹೊಳಿ ಫೌಂಡೇಶನ್ನ ಕಾರ್ಯದರ್ಶಿಗಳಾದಂಥ ಶ್ರೀ ರಿಯಾಜ್ ಚೌಗ್ಲಾ ಸರ್ ಅವರು ಸೊ ಬಹಳ ಯಶಸ್ವಿಯಾಗಿ ಈಗಾಗಲೇ ಎಲ್ಲ ತಯಾರಿಗಳನ್ನು ಮುಗಿಸಿದ್ದಾರೆ. ಅವರ ಒಂದು ಮಾರ್ಗದರ್ಶನದ ಮೇರೆಗೆ ನಮ್ಮೆಲ್ಲ ಕಾರ್ಯಕರ್ತರು ಒಗ್ಗಟ್ಟಾಗಿ ಈ ಒಂದು ಕಾರ್ಯಕ್ರಮ ಆಯೋಜನೆಗೆ ಸಿದ್ಧರಾಗಿದ್ದಾರೆ. ಆ, ಅಂತಿಮ ಹಂತದ ಸ್ಪರ್ಧೆಗಳು ಹದಿನಾರು, ಹದಿನೇಳು, ಹದಿನೆಂಟು ನಡೀತಾ ಇದ್ರು ಕೂಡ ಈ ಒಂದು ಸ- ಅಂತಿಮ ಹಂತದ ವೇದಿಕೆಯ ಮೇಲೆ ಸುಮಾರು ಹನ್ನೆರಡು ನೂರು ಸ್ಪರ್ಧಾಳುಗಳು ಭಾಗವಹಿಸಲಿದ್ದಾರೆ. ಇದರ ಮುಖಾಂತರ ತಮ್ಮ ಕಲಾ ಪ್ರದರ್ಶನವನ್ನು ಗೋಕಾವಿ ಜನತೆ ಮುಂದೆ ಪ್ರದರ್ಶಿಸಲಿದ್ದಾರೆ. ಈ ಹನ್ನೆರಡು ನೂರು ಜನರನ್ನು ನಾವು ಆಯ್ಕೆ ಮಾಡೋಕ್ಕಿಂತ ಮುಂಚೆ ಡಿಸೆಂಬರ್ ಇಪ್ಪತ್ತೊಂದು ಮತ್ತು ಡಿಸೆಂಬರ್ ಇಪ್ಪತ್ತೆರಡರಂದು ಎರಡು ದಿನಗಳ ಕಾಲ ಆ, ಮೊದಲನೇ ಹಂತದ ಆಯ್ಕೆ ಮಾಡಿದ್ವಿ ನಾವು. ಆ ಮೊದಲ ಹಂತದ ಆಯ್ಕೆಯಲ್ಲಿ ರಾಜ್ಯಾದ್ಯಂತ ಸಾಕಷ್ಟು ಸ್ಪರ್ಧಾಗಳು ಬಂದಿದ್ರು. ಸುಮಾರು ನಾಲ್ಕು ಸಾವಿರ ಜನರದ ಆಡಿಷನ್ ಆಯ್ಕೆಯನ್ನು ನಾವು ಅವತ್ತು ಮಾಡಿದ್ವಿ. ಆ ನಾಲ್ಕು ಸಾವಿರ ಜನರಲ್ಲಿ ಹನ್ನೆರಡು ನೂರು ಜನರು ಮಾತ್ರ ಅಂತಿಮ ಹಂತದ ವೇದಿಕೆಯನ್ನು ಹಂಚ್ಕೊಳ್ಳಲಿದ್ದಾರೆ.
ಇಷ್ಟೆಲ್ಲಾರ್ದೇನೆ ಪ್ರತಿ ವರ್ಷದಂತೆ ಏನು ಸತೀಶಣ್ಣ ಜಾರಕಿಹೊಳಿ ಅವರ ಒಂದು ಮಾರ್ಗದರ್ಶನದಂತೆ ತಾಲೂಕಿನಲ್ಲಿ, ತಾಲೂಕಂದ್ರೆ ಇವಾಗ ಗೋಕಾಕ್ ಮೂಡಲಗಿ ಅಂತ ಆಗಿದೆ, ನಾವು ಎರಡೂ ತಾಲೂಕನ್ನ ಒಗ್ಗಟ್ಟಾಗಿ ತಗೊಂಡ್ಬಿಟ್ಟು ಗೋಕಾವಿ ಮತ್ತು ಮೂಡಲಗಿ ತಾಲೂಕು ಸೇರಿದಂತೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದಂಥ ವಿದ್ಯಾರ್ಥಿಗಳಿಗೆ ಹಾಗೂ ಪಿ ಯು ಸಿನಲ್ಲಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನ ಮೂರು ವಿಭಾಗದಲ್ಲಿ ಪ್ರತ್ಯೇಕವಾಗಿ ಅತಿ ಹೆಚ್ಚು ಅಂಕ ಗಳಿಸಿದಂಥ ವಿದ್ಯಾರ್ಥಿಗಳಿಗೆ ನಾವು ನಗದು ಬಹುಮಾನ ಸಹಿತ ಸನ್ಮಾನವನ್ನು ನೀಡಿ ಅವ್ರಿಗೂ ಗೌರವಿಸುವಂಥ ಒಂದು ಕಾರ್ಯಕ್ರಮವನ್ನು ಈ ದಿನ ಈ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಆ ಒಂದು ಕಾರ್ಯಕ್ರಮ ಕೊನೆಯ ದಿನದಲ್ಲಿ ನಡೀತಾ ಇದೆ. ಇಷ್ಟೇ ಅಲ್ಲಾರ್ದೇ ಈ ಮೂರು ದಿನಗಳ ಪ್ರೋಗ್ರಾಮು ಸತೀಶ್ ಶುಗರ್ಸ್ ಅವಾರ್ಡ್ಸ್, ಇಪ್ಪತ್ತೆರಡನೇ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಆಗ್ತದೆ. ಆಮೇಲೆ ಸೋಮವಾರ ದಿನ ಹತ್ತೊಂಬತ್ತನೇ ತಾರೀಕು ಸತೀಶ್ ಶುಗರ್ಸ್ ಕ್ಲಾಸಿಕ್ಸ್, ಸೊ ದೇಹದಾರ್ಢ್ಯ ಸ್ಪರ್ಧೆ ನಡೀತಾ ಇದೆ. ಇದರ ಒಂದು ಮಾಹಿತಿಯನ್ನು ರಮೇಶ್ ಕಳಿಮನಿ ಸರ್ ಅವರು ನಿಮ್ಮ ಮುಂದೆ ಹಂಚಿಕೊಳ್ಳುತ್ತಿದ್ದಾರೆ. ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ರಿಯಾಜ್ ಚೊಗ್ಲಾ ಸರ್ ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮರಿಗೆ ನನ್ನ ವಂದನೆಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಹತ್ತೊಂಬತ್ತು ತಾರೀಕು ಮುಂಜಾನೆ ಹನ್ನೊಂದು ಗಂಟೆಗೆ ತಾಲೂಕು ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆಯನ್ನು ಇಲ್ಲೇ ಹಮ್ಮಿಕೊಂಡಿದ್ದೀವಿ. ಅದು ಎಮ್ ಎಚ್ ಎಸ್ ಸ್ಕೂಲ್ನಲ್ಲಿ ಬ್ಯಾಡ್ಮಿಂಟನ್ ಹಾಲ್ ಅದ. ಅಲ್ಲಿ ತಾಲೂಕು ಮಟ್ಟದ ಸ್ಪರ್ಧೆಯನ್ನು ಮುಗಿಸಿಕೊಂಡು ರಿಸಲ್ಟ್ ಮಾತ್ರ ನಮ್ಮ ಈ ಸ್ಪರ್ಧೆ ಇದಕ್ಕೆ ತೊಗೊಂಡ್ಬರ್ತೀವಿ, ಈ ಫೈನಲ್ ಆಗಿ ಈ ದೊಡ್ಡ ವೇದಿಕೆಗೆ.
ಮೇನ್ ವೇದಿಕೆ, ಮುಖ್ಯ ವೇದಿಕೆ ಮೇಲೆ.
ನಂತರ ಇಲ್ಲಿ ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದ ಸ್ಪರ್ಧೆಯನ್ನು ಅದೇ ದಿನ ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀವಿ. ಆ, ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಟೋಟಲ್ ಒಂದು ಮುನ್ನೂರು ಜನ ದೇಹದಾರ್ಢ್ಯ ಸ್ಪರ್ಧಾಳುಗಳು ಭಾಗವಹಿಸುವ ನಿರೀಕ್ಷೆ ಇದೆ. ಈಗಾಗಲೇ ನಮ್ಮ ಕಡೆ ಬಂದಂಥ ಹುಡುಗರ ಲಿಸ್ಟ್ ಪ್ರಕಾರ ಒಂದು ಎರಡು ನೂರ ಎಪ್ಪತ್ತು ಜನ ಲಿಸ್ಟ್ ಬಂದಿದೆ. ಇನ್ನೂ ಹೆಚ್ಚಿನ ಜನಸಂಖ್ಯೆ, ಹೆಚ್ಚಿನ ಸ್ಪರ್ಧಾಳುಗಳು ಬರ್ತಾ ಇದ್ದಾರೆ. ಆ ದಿನ ಇಲ್ಲಿ ಸಾಹೇಬ್ರು ಹೇಳಿದ ಪ್ರಕಾರ ಹತ್ತರಿಂದ ಹತ್ತುವರೆ ಒಳಗೆ ಆ ಸ್ಪರ್ಧೆಯನ್ನು ಮುಗಿಸತ್ ಹೇಳಿದ್ದಾರೆ. ಹಾಗಾಗಿ ತಾಲೂಕು ಮಟ್ಟ ಸ್ಪರ್ಧೆಯನ್ನು ಮುಂಜಾನೆ ಮುಗಿಸಿ ನಾಲ್ಕು ಗಂಟೆ, ಸಾಯಂಕಾಲ ನಾಲ್ಕು ಗಂಟೆಯಿಂದ ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟ ಸ್ಪರ್ಧೆಯನ್ನು ಇಲ್ಲಿ ಹಮ್ಮಿಕೊಳ್ತಾ ಇದ್ದೇವೆ.
ಮತ್ತೆ ಏನಾರು ಎಕ್ಸ್ಟೆನ್ಷನ್ಸ್?
ಈ ಜಿಲ್ಲಾ ಮಟ್ಟದ ಅವ ಅವತ್ತದ ಫೈನಲ್.
ಅವತ್ತನ ಫೈನಲ್ ರೀ, ಫೈನಲ್ ರಾಜ್ಯ ಹಾಗೂ ಅ, ಜಿಲ್ಲಾ ಮಟ್ಟದ ಫೈನಲ್ ಮೇನ್
ಅವತ್ತೆಲ್ಲ ಅದು ಫೈನಲ್.
ಹಾಂ ಹಾಂ ತಾಲೂಕು ಮಟ್ಟ ಅಲ್ಲಿ ಒಳಗಡೆ ಇಂಡೋರ್.
ವೇದಿಕೆ ಮೇಲೆ ಆಗ್ತೈತ್ರಿ, ಭವ್ಯ ವೇದಿಕೆ ಮೇಲೆ. ತಾಲೂಕು ಔಟ್ಡೋರ್ ಮಾಡ್ಕೋತೀವಿ ನಾವು, ಬೇರೆ ಕಡೆ ಮಾಡ್ಕೊಂಡು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾತ್ರ ಇಲ್ಲೇ ಮೇನ್ ವೇದಿಕೆ ಮೇಲೆ ಮಾಡ್ತೀವಿ
ಸರ್, ಇದು ಎಸ್ ಎಲ್ ಸಿ ಹುಡುಗರಿಗೆ ಸನ್ಮಾನ ಮಾಡ್ತಾರೆ.
ಜಿ.
ಮೂಡಲಗಿ ಬೇರೆ, ಮೂಡಲಗಿ ಎರಡು ಕೂಡ, ಎರಡು ಸೇರಿ ಮಾಡಿ,
ಇಲ್ಲಿ ಎರಡು ಸೇರಿ ಮಾಡ್ತೀವಿ ಒಂದ, ಎರಡು ಸೇರಿ ಒಂದ,
ಮೂಡಲಗಿ ವಿಭಾಗ ಮತ್ತು ಗೋಕಾಕದ ಏನಿದೆ ಎರಡು ಸೇರಿ
ಎರಡು ಸೇರಿ ಒಳ
ಎರಡು ಸೇರಿ ಒಂದ.
ಮಾಡ್ತೀವಿ.
ಒಂದ
ಆ ಒಂದರಿ.
ಪಿ ಯು ಸಿ ಆಗಲಿ ಎಸ್ ಎಸ್ ಎಲ್ ಸಿ ಆಗಲಿ ಎರಡೂ ಎರಡು
S L C
ಅದ ಪ್ರತ್ಯೇಕ ಅಂತಲೇ ಅದ ಹಿಂಗೆ.
ಸೇರಿ. ಇಲ್ಲ, ಕಲಾ ವಾಣಿಜ್ಯ ವಿಭಾಗದಲ್ಲಿ ಬೇರೆ ಮಾಡ್ತಾರೆ.
ಇಲ್ಲ ಇಲ್ಲ, ಪ್ರತ್ಯೇಕ ಬೇರೆ ಬೇರೆ ಅದ.
ಸರ್, ಈಗ ಸತೀಶ್ ಸರ್ ಸತೀಶ್ ಶುಗರ್ ಅವಾರ್ಡ್ಸ್ಗೆ ವಿಶೇಷ ಆಮಂತ್ರಣ ಯಾರು, ಆಮಂತ್ರಿತರು ಯಾರು ಬರ್ತಾರೆ?
ವಿಶೇಷ ಆಮಂತ್ರಣ ಯಾರಿಗೂ ಕೊಟ್ಟು ಕೊಡುದಿಲ್ರಿ ಇದನ್ನ.
ಹಾಂ,
ಯಾರು ಲಾಸ್ಟ್ ಟೈಮ್ ಪಾರ್ಟಿಸಿಪೇಟ್ ಫೈನಲ್ ಹೊಡೆದಿರ್ತಾರಲ್ರಿ, ಅವರ ಜಸ್ಟ್ ಇದಕ್ಕೆ.
ಅಂದ್ರೆ ಈಗ ಮುಖ್ಯ ಯಾರು, ಮುಖ್ಯಮಂತ್ರಿಗಳು ಆಗ್ಬೋದು, ಇಂಥವ್ರು ಯಾರು, ಮಂತ್ರಿಗಳು ಯಾರು ವಿಶೇಷ ಆಮಂತ್ರಿತರು?
ಇಲ್ಲ, ಅದೇ ಎಲ್ಲ ಸೌಕಾರ ಗೊತ್ತಿರ, ಸೌಕಾರ ಇನ್ನ ಹೇಳೋದಿಲ್ಲ. ಕೊನೆ ಹಂತದಾಗ ಅವ್ರ ಕೊನೆ ಇದ್ರಾಗ ಹೇಳ್ತಾರ ಅವ್ರು. ಮತ್ತೆ ಯಾರು ಲಾಸ್ಟ್ ಪ್ರೈಸ್ ಟೋಟಲ್ ನಮ್ದು ಇಪ್ಪತ್ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಸತೀಶ್ ಶುಗರ್ಸ್ ಅವಾರ್ಡ್ಸ್ಗೆ ಮತ್ತು ಹದಿನ ಹದಿನಾರು ಲಕ್ಷ ರೂಪಾಯಿ ಬಾಡಿ ಬಿಲ್ಡಿಂಗ್ ಆಗುತ್ತೆ ಟೋಟಲ್.
ಅದ ಹತ್ತೊಂಬತ್ತು ಹತ್ತೊಂಬತ್ತು ಲಕ್ಷ.
ಹತ್ತೊಂಬತ್ತು, ಸಾರಿ, ಹತ್ತೊಂಬತ್ತು ಲಕ್ಷ ಬಾಡಿ ಬಿಲ್ಡಿಂಗ್, ಇಪ್ಪತ್ತೆಂಟು ಲಕ್ಷ ರೂಪಾಯಿ ಸತೀಶ್ ಶುಗರ್ಸ್ ಅವಾರ್ಡ್ಸ್ಗೆ ಕಲ್ಚರಲ್.
ಹಾರ್ದಿಕವಾದಂಥ ಸ್ವಾಗತವನ್ನು ಕೋರ್ತಾ, ತಾರೀಖು ಹದಿನಾರು, ಹದಿನೇಳು, ಹದಿನೆಂಟರಂದು ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ತಮ್ಮ ಸುದ್ದಿವಾಹಿನಿಗಳಲ್ಲಿ ಹೆಚ್ಚು ಹೆಚ್ಚಾಗಿ ಬಿತ್ತರಿಸಿ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಪತ್ರಿಕಾ ಮಿತ್ರರೆಲ್ಲರೂ ಸಹಕರಿಸಬೇಕಂತ ಕೇಳ್ಕೊಳ್ತಾ, ಹಾಗೆ ತಾರೀಖು ಹತ್ತೊಂಬತ್ತರಂದು ಇದೇ ವೇದಿಕೆ ಮೇಲೆ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ದೇಹದಾಢ್ಯ ಸ್ಪರ್ಧೆ ಕೂಡ ನಡೀತಾ ಇದೆ. ಆ ಒಂದು ಸ್ಪರ್ಧೆಯ ಎಲ್ಲ ಪ್ರಚಾರವನ್ನ ತಮ್ಮ ಮಾಧ್ಯಮದಲ್ಲಿ ಹೆಚ್ಚು ಹೆಚ್ಚಾಗಿ ಮಾಡಿ ಈ ಎಲ್ಲ ಕಾರ್ಯಕ್ರಮಗಳಿಗೆ ಯಶಸ್ಸಿಗೆ ತಾವುಗಳು ಸಹಕರಿಸಬೇಕಂತೇಳಿ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಫೌಂಡೇಶನ್ ಪರವಾಗಿ ತಮ್ಮಲ್ಲಿ ಕೇಳಿಕೊಳ್ತಾ, ಹಾಗೆಯೇ ಈ ಎಲ್ಲ ಕಾರ್ಯಕ್ರಮಗಳ ವಿವರವನ್ನ ನಮ್ಮ ಸತೀಶಣ್ಣ ಜಾರಕಿಹೊಳಿ ಫೌಂಡೇಶನ್ನ ಅಧ್ಯಕ್ಷರು ಹಾಗೂ ಆತ್ಮೀಯ ಮಿತ್ರರಾದಂಥ ಟಿ ಆರ್ ಚೌಗಲ ಅವರು, ಹಾಗೆ ನಮ್ಮ ಸತೀಶ್ ಶುಗರ್ಸ್ ಅಕಾಡೆಮಿಯ ಪ್ರಿನ್ಸಿಪಾಲರಾದಂಥ ಲಕ್ಷೇಶ್ ಸರ್ಗಳು ತಮಗೆ ಸವಿವರವಾಗಿ ವಿವರಿಸಲಿದ್ದಾರೆ.
ಇಲ್ಲ.